ಮತ್ತೆ ಕಾರ್ಯಕ್ರಮವನ್ನು ಕುರಿತು ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತಹ ಶ್ರೀ ವಚನಕುಮಾರ ಸ್ವಾಮಿ ಸರ್ ಅವರಿಗೆ ಧನ್ಯವಾದಗಳು. ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯ ಒಂದರೆಗಳಿಗೆ ಇತ್ತಡೆ ನಿಮ್ಮ ನಿತ್ತೆ ಕಾಣ ರಾಮನಾಥ ಎಂಬ ಜೇಡರ ದಾಸಿಮಯ್ಯನವರ ವಚನದಂತೆ ಯಾವುದರ ಫಲಾಪೇಕ್ಷೆ ಇಲ್ಲದೆ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ನಮಗೆಲ್ಲ ಆದರ್ಶಪ್ರಾಯರಾಗಿರುವಂತಹ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂತಹ ಶ್ರೀಮತಿ ಸುಧಾ ಮೃತ್ಯುಂಜಯಪ್ಪರವರಿಂದ ಉದ್ಘಾಟನಾ ನುಡಿ.
ಓಂ ಶ್ರೀ ಗುರುಭ್ಯೋ ನಮಃ. ಸುತ್ತೂರು ಗುರುಪೀಠಕ್ಕೆ ವಂದಿಸಿ ಪೂಜ್ಯ ರಾಜೇಂದ್ರ ಶ್ರೀಗಳವರನ್ನ ಹೃನ್ಮನದಲ್ಲಿ ನೆನೆದು ಪ್ರಸ್ತುತ ಗುರುಗಳವರ ಪಾದಾರವಿಂದಕ್ಕೆ ಕೋಟಿ ಕೋಟಿ ನಮನಗಳನ್ನು ಮೊದಲಿಗೆ ಸಲ್ಲಿಸುತ್ತೇನೆ. ಇವತ್ತು ಶರಣು ವಿಶ್ವ ಫೌಂಡೇಶನ್ ವತಿಯಿಂದ ಹೆಸರಾಂತ ವೈದ್ಯರಾದ ನನ್ನ ಪತಿಯವರಾಗಿದ್ದ ಡಾಕ್ಟರ್ ಮೃತ್ಯುಂಜಯಪ್ಪನವರ ದತ್ತಿಯ ಅಂಗವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಪ್ರಯುಕ್ತ ವೇದಿಕೆಯಲ್ಲಿ ಆಸೀನರಾಗಿರುವ ಫೌಂಡೇಶನ್ನ ಸಂಸ್ಥಾಪಕರಾದ ಕುಮಾರಸ್ವಾಮೀಜಿಯವರೇ ಹಾಗೂ ಇನ್ನಿತರ ಎಲ್ಲ ಗಣ್ಯರೇ, ಆಗಮಿಸಿರುವ ಎಲ್ಲ ಪೋಷಕ ಬಂಧು ವರ್ಗದವರೇ ಹಾಗೂ ಶಿಕ್ಷಕ ವೃಂದದವರೇ, ನನ್ನ ಸ್ನೇಹಶ್ರೀ ಸಮಾಜದ ನನ್ನ ಸ್ನೇಹಿತೆಯರೇ ಹಾಗೂ ಪುಟಾಣಿ ಶರಣರೇ, ಪುಟಾಣಿ ಶರಣರೇ, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಅನುಭವ ಮಂಟಪ ಜ್ಞಾಪಕಕ್ಕೆ ಬರ್ತಾ ಇದೆ. ನನಗೆ ನಾನ್ ಮಾತಾಡ್ಬೇಕು ಮಾತಾಡ್ಬೇಕು ಅನ್ನೋದು ಮರ್ತೋಗಿ ನಿಮ್ಮ ಬಾಯಲ್ಲಿ ಏನ್ ಬರಬಹುದು ಅದನ್ನ ಕೇಳಬೇಕು ಅನ್ನೋ ಉತ್ಸಾಹನೇ ನಂಗೆ ಜಾಸ್ತಿ ಆಗ್ತಾ ಇದೆ. ನಾವ್ ಹೇಳಿದ್ವಿ, ಅವರೆಲ್ಲ ವೇಷಭೂಷಣ ಹಾಕೊಂಡಿರ್ತಾರೆ, ತುಂಬಾ ಟೈರ್ಡ್ ಆಗ್ಬಿಡ್ತಾರೆ, ಒಂದ್ ಗಂಟೆವರೆಗೂ ಕಾಯಿಸಿದ್ರೆ ಅವ್ರಿಗೆ ಹೇಳಕ್ಕೆ ಮರ್ತು ಬಿಡ್ತಾರೆ. ಬಹುಶಃ ಆಗಿದೆ ಆ ತರ ಅನುಭವ ನಮಗೆ, ನಿಮ್ಗೆ ಮರ್ತು ಹೋಗಿರೋ ಚಾನ್ಸಸ್ ಇದೆ. ಅದರಿಂದ ಬಹಳ ಬೇಗ ನಾವು ಎರಡೆರಡು ಮಾತು ಚುಟುಕಾಗ ಆಡ್ಬಿಟ್ಟು, ಯಾಕಂದ್ರೆ ಇದು ಉದ್ಘಾಟನೆ ಮಾಡಿರೋದ್ರಿಂದ ಆಡ್ಲೇಬೇಕಾಗಿದೆ. ಎರಡೆರಡು ನುಡಿಗಳನ್ನ ಆಡಿ ನಾನು ನಿಮ್ಗೆ ಅವಕಾಶ ಕೊಡ್ತೇನೆ. ನಿಮ್ಮ ಬಾಯಿಂದ ಹೇಗೆ ಬರುತ್ತೆ ವಚನ, ನಿಜವಾಗ್ಲೂ ನೀವು ನಾನೇ ಶರಣ ಅಂತ ಅನುಭವಿಸ್ಕೋಬೇಕು. ನಾನು ಅನುಭವ ಮಂಟಪದಲ್ಲಿ ಕುಳಿತಿದ್ದೇನೆ ಅಂತ ಭಾವನೆಯನ್ನ ನೀವು ವ್ಯಕ್ತಪಡಿಸ್ಕೊಂಡು ಮೈಗೂಡಿಸಿಕೊಂಡು ಅದನ್ನ ಯಾರು ವಚನ ಹೇಳ್ತೀರಾ ಆ ವಚನವನ್ನ ಸ್ಪಷ್ಟವಾಗಿ ಹೇಳಿ ವಿಶ್ಲೇಷಣೆ ಮಾಡ್ತೀರೋ ಹಾಡ್ತೀರೋ ಗೊತ್ತಿಲ್ಲ, ನಿಮ್ಗೆ ಯಾವ ರೀತಿ ತರಬೇತಿ ಬ ಕೊಟ್ಟಿದ್ದಾರೆ ಆ ರೀತಿ ನೀವು ಹಾಡಿ. ಮತ್ತೆ ಯಾರ್ಯಾರು ಇಲ್ಲಿ ಭಾಗವಹಿಸ್ತೀರಾ ನೀವೆಲ್ಲ ಗೆದ್ದಿದ್ದೀರಾ ಅಂತ ಅರ್ಥ. ಯಾಕಂದ್ರೆ ನಿಮ್ಮ ಅಮೂಲ್ಯವಾದ ಸಮಯವನ್ನ ಶರಣರ ಯೋಚನೆ ಮಾಡಿ, ಶರಣರ ವೇಷಭೂಷಣ ಬಹಳ ಪುಣ್ಯವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ. ಯಾವಾಗ್ಲೂ ನಾವು ಅವಾಗವಾಗ ಹಿಂತಿರುಗಿ ಹನ್ನೆರಡನೇ ಶತಮಾನ ನೋಡ್ಬೇಕು. ಇದು ಅತ್ಯಾಧುನಿಕವಾದ ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ದೀವಿ ನಿಜ, ಆದ್ರೆ ಹಿಂತಿರುಗಿ ಹಿಂತಿರುಗಿ ನೋಡ್ತಾ ಇದ್ರೆ ನಮ್ಮ ಜೀವನ ಗುಣಮಟ್ಟವನ್ನ ನಾವು ಸುಧಾರಿಸ್ಕೊಳ್ಬಹುದು. ಅವ್ರು ಆಡಿದ ಮಾತುಗಳು, ನುಡಿದ ನುಡಿಗಳು, ವಚನ ಅಂದ್ರೆ ಏನು? ಮಾತು.
ಮಾತಿನಲ್ಲಿ ಏನಿತ್ತು? ಸತ್ಯತೆ ಇತ್ತು. ಅದೆಲ್ಲಿಂದ ಬಂತು? ಅವರ ಹೃದಯದಿಂದ ಬಂತು. ಯಾಕೆ ಬಂತು? ನಮ್ಮ ಪ್ರಪಂಚವನ್ನ ಇನ್ನಿತರ ಜನರು ಸ್ವಚ್ಛವಾದ ಜೀವನ ನಡೆಸ್ಲಿ, ಅವರು ಒಳ್ಳೆಯ ಕೆಟ್ಟದನ್ನ ಯಾವ ರೀತಿ ಫೇಸ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಳಿ ಅಂತ ಅವರು ಅನುಭವಿಸಿದ ಅನುಭಾವಿಸಿದ ಕಷ್ಟ ಸುಖಗಳನ್ನ ನಾಲ್ಕು ಐದು ಆರು ಲೈನ್ಗಳಲ್ಲಿ ಬರೆದು ನಮ್ಗೆ ಮುಂದಿನ ಪೀಳಿಗೆಗೆ ಅಂತ ಇಟ್ಟು ಹೋಗಿದ್ದಾರೆ. ಅದನ್ನ ನಾವು ಕಲಿತು ಅದರ ಅರ್ಥವನ್ನ ಅರ್ಥೈಸಿಕೊಂಡು, ಗೊತ್ತಿದ್ದೇ ಇಲ್ಲದೆ ಗೊತ್ತಿಲ್ಲದವ್ರನ್ನ ತಿಳ್ಕೊಂಡು ನಮ್ಮ ಜೀವನ ಮಟ್ಟವನ್ನು ಸುಧಾರಿಸ್ಕೊಂಡ್ರೆ, ಅದಕ್ಕೋಸ್ಕರ ನಮ್ಗೆ ಹನ್ನೆರಡನೇ ಶತಮಾನ ಬಹಳ ಅತ್ಯವಶ್ಯಕವಾಗಿ ಬೇಕಾಗಿದೆ. ನಾವು ಬರೀ ಈಗ ಮಾಡರ್ನ್ ಲೈಫ್ ಅದು ಇದು ಎಲ್ಲ ಇದೆ ನಿಜ, ಆದ್ರೆ ಜೀವನದಲ್ಲಿ ನಮ್ಗೆ ನೆಮ್ಮದಿ ಬೇಕು ಅಂದ್ರೆ ನಾವು ಮತ್ತೆ ಹನ್ನೆರಡನೇ ಶತಮಾನ ನೋಡ್ಲೇಬೇಕು, ಶರಣರ ವಚನಗಳನ್ನ ಓದ್ಲೇಬೇಕು, ಅದನ್ನ ಆದಷ್ಟು ಪಾಲಿಸ್ಲಿಕ್ಕೆ ಪ್ರಯತ್ನವನ್ನ ಪಡಬೇಕು. ನಮ್ಗೆ ಇದು ನಮ್ಗೆ ಇತ್ತೀಚೆಗೆ ಗೊತ್ತಾಯ್ತು, ಆ ಹೊಸದಾಗಿ ನಮ್ಮ ಮಕ್ಕಳೆಲ್ಲ ವಚನಗಳನ್ನ ಬರೆದಿದ್ದಾರೆ, ಆಧುನಿಕ ವಚನ. ನನಗೆ ತುಂಬಾ ನಮ್ಮ ಶಾಲೆಯ ಹೆಮ್ಮೆ ನಂದಿನಿ ಟೀಚರ್ ಅವರು. ಅವ್ರು ಈ ತರ ಪ್ರಯತ್ನಗಳನ್ನ ತುಂಬಾ ಮಾಡ್ತಾ ಇರ್ತಾರೆ. ನನಗೆ ತುಂಬಾ ಖುಷಿ ಅವ್ರು ಕಂಡ್ರೆ. ಸಣ್ಣ ಕೂಸಿದೆ, ಆದ್ರೂ ಸಹ ಈ ಚಟುವಟಿಕೆಯನ್ನ ಬಿಟ್ಟಿಲ್ಲ. ಅವ್ರಿಗೆ ಒಂದು ದೊಡ್ಡ ಚಪ್ಪಾಳೆ ಕೊಟ್ಬಿಡಿ. ನಿಮ್ಮನ್ನೆಲ್ಲ ಮುಂದಕ್ಕೆ ತರಬೇಕು. ನಿಮ್ಗೆ ಯಾಕೆ ನಿಮ್ಗೆ ಇದನ್ನೆಲ್ಲ ಅವಕಾಶಗಳು ಕೊಡ್ತಾ ಇದ್ದೀವಿ ಅಂದ್ರೆ, ಬೆಳೆಯುವ ಪೈರು ಮೊಳಕೆಯಲ್ಲೇ. ಈಗೆಲ್ಲ ನೀವು ಏನು ಕಲಿತೀರಾ, ಈ ಮೊಳಕೆ ಚೆನ್ನಾಗಿ ಬಂದ್ರೆ ತಾನೇ ಬೆಳೆ ಚೆನ್ನಾಗಿ ಬರುತ್ತೆ, ಹೌದಲ್ವಾ? ನಿಮ್ಮ ನಡೆ ನುಡಿ ಶುದ್ಧವಾಗಿದ್ರೆ, ಪರಿಶುದ್ಧವಾಗಿದ್ರೆ ನೀವು ಒಳ್ಳೆಯ ವ್ಯಕ್ತಿಗಳಾಗ್ತೀರಾ, ಹೌದಾ? ಅದಕ್ಕೆ ನಾವು ಏನು ನೀರ್ ಹಾಕ್ಬೇಕು ನಿಮಗೆ ಪೈರಿಗೆ, ಯಾವ ಗೊಬ್ಬರ ಹಾಕ್ಬೇಕು, ಯಾವ ನೀರ್ ಹಾಕ್ಬೇಕು, ಅದನ್ನ ನಮ್ಮ ನಂದಿನಿ ಮೇಡಮ್ ಹಾಕ್ತಾ ಇದ್ದಾರೆ. ನೀವೆಲ್ಲ ಅವ್ರ ಮಾತನ್ನ ಕೇಳಿ ಯಾರ್ಯಾರು ಕವಿಗಳಾಗ್ಬೇಕು ಅಂತ ಆಸೆ ಪಡ್ತೀರಾ, ಅವರ ಸಜೆಷನ್ ಎಲ್ಲ ತಗೊಂಡು ನಿಮ್ಗೆ ಏನು ನಿಮಗೆ ಗೊತ್ತು, ನಿಮ್ಮ ಹೃದಯದಲ್ಲಿ ಏನು ಬರುತ್ತೆ ಅದನ್ನ ಬರೀರಿ. ನಾವು ಅದು ಚೆನ್ನಾಗಿದ್ರೆ ತಿದ್ದುಪಡಿ ಮಾಡ್ತೀವಿ, ಪ್ರಕಟ ಮಾಡ್ತೀವಿ, ನೀವು ಪ್ರಸಿದ್ಧರಾಗ್ತೀರಾ, ನಾಳೆ ದೊಡ್ಡ ಕವಿಗಳು ಆಗ್ಬೋದಲ್ವಾ ನೀವು. ಈ ಅವಕಾಶ ನಿಮ್ಗೆ ಸಿಕ್ಕಿದೆ, ಎಲ್ಲ ಸಂತೋಷ ಪಡಿ ಅಂತ ಹೇಳ್ತಾ, ಇವತ್ತು ಭಾಗವಹಿಸಿದ ಎಲ್ಲರೂ ಗೆದ್ದಂತೆ, ಯಾರು ಬೇಜಾರ್ ಮಾಡ್ಕೊಳ್ಬಾರ್ದು. ಆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ಸಿಗುತ್ತೆ, ನಂತರ ವಚನಕಾರರಿಗೂ ಸಹ ಮೂರು ಬಹುಮಾನಗಳಿರುತ್ತೆ ಅಂತ ಹೇಳಿ ಎಲ್ಲರಿಗೂ ಶುಭವಾಗ್ಲಿ. ಒಂದೇ ಒಂದು ವಚನ ಹೇಳ್ಕೊಡ್ಬೇಕು ಅನ್ನಿಸ್ತಾ ಇದೆ. ಸರ್ ಬಹಳ ಅರ್ಥಪೂರ್ಣವಾಗಿ ಮಾತಾಡಿದ್ರು ಕುಮಾರಸ್ವಾಮಿ ಅವರು, ಅಲ್ವಾ? ತುಂಬಾ ಚೆನ್ನಾಗಿತ್ತಲ್ವಾ? ಅವ್ರು ಹೇಳಿದ ವಚನ ಎಷ್ಟು ಹಿತವಾಗಿತ್ತು. ನಿಜ ಜೀವನದಲ್ಲಿ ನೀವೇನ್ ನಡ್ಕೊಳ್ಬೇಕು ಅದೇ ರೀತಿ ಇತ್ತು, ಹೌದಾ? ಜ್ಞಾಪಕ ಇಟ್ಕೋತೀರಾ, ಅದನ್ನ ಪಾಲಿಸ್ತೀರಾ? ನಾನು ಅತ್ಯವಶ್ಯಕವಾದ ಯಾವಾಗ್ಲೂ ಹೇಳಿ ಕೊಡ್ತಾ ಇರುವಂತ ವಚನ ಹೇಳ್ತೀನಿ. ನನ್ನ ಜೊತೆ ಒಂದ್ಸರಿ ಹೇಳಿದ್ರೆ ನನ್ನ ಮಾತನ್ನ ನಾನು ಮುಗಿಸ್ತೇನೆ, ಓಕೆನಾ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಇದನ್ನ ಅರ್ಥ ಮಾಡ್ಕೊಂಡು ನೀವು ಮನಸ್ಸಿನಲ್ಲಿ ಅರ್ಥೈಸಿಕೊಂಡು ಆ ತರ ನಡ್ಕೊಂಡ್ರೆ ಮಕ್ಕಳೇ, ಈ ಊರಿನಲ್ಲಿ ಕೋರ್ಟ್ ಬೇಡ, ಪೊಲೀಸ್ ಸ್ಟೇಷನ್ ಬೇಡ, ಯಾವ ಜಗಳನೂ ನಡೆಯಲ್ಲ, ಯಾವ ಕೊಲೆನೂ ಆಗಲ್ಲ, ಪರಿಶುದ್ಧವಾದ ಜೀವನನ ನಡೆಸ್ತೀರಾ, ಇದು ರಾಮರಾಜ್ಯವಾಗುತ್ತೆ. ಹಂಗ್ ನಡ್ಕೊಳ್ತೀರಾ? ನಡ್ಕೊಳ್ತೀರಾ ಅನ್ನೋ ಆಸೆಯಿಂದ ನಾನು ಈ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ಜೈ ಬಸವ.